ಮೇರೆ ಸಸ್ಯ ಶ್ಯಾಮಲ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಅರಣ್ಯ ಇಲಾಖೆಯಿಂದ ಶಾಲೆಗೆ ತಂದಿರತಕ್ಕಂತಹ ಸಸಿಗಳ ಸಂಖ್ಯೆ ಮಾಹಿತಿ ಜೊತೆಗೆ ಈ ಒಂದು ಸಸಿಗಳನ್ನು ನಮ್ಮ ಶಾಲಾ ಆವರಣದಲ್ಲಿ ನೆಟ್ಟಿರುವ ಸಸಿಗಳ ಸಂಖ್ಯೆಯ ಮಾಹಿತಿ ಜೊತೆಗೆ ಸಸಿಗಳನ್ನು ನೆಟ್ಟಿರ್ತಕ್ಕಂತಹ ಒಂದು ಫೋಟೋಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥ ವಿಧಾನ. ಇದು ಸ್ಕೂಲ್ ಎಜುಕೇಷನ್ನ ಒಂದು ಸಸ್ಯ ಶ್ಯಾಮಲ ಸಮಗ್ರ ಶಿಕ್ಷಣ ಈ ಒಂದು ಇದರಲ್ಲಿ ಬರ್ತಕ್ಕಂಥ ಸಸ್ಯ ಶ್ಯಾಮಲ ಲಾಗಿನ್ನಲ್ಲಿ ಈ ಎಲ್ಲ ವಿವರಗಳನ್ನು ಮತ್ತು photo upload ಮಾಡೋದು ಮಾಡಬೇಕಾಗ್ತದೆ. ಈ ಸಸ್ಯ ಶ್ಯಾಮಲ ಕಾರ್ಯಕ್ರಮದ ಮಾಹಿತಿ ಹಿಂದೀಕರಿಸುವುದು ಹೇಗೆ, photo upload ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ನೋಡಿ, ಸಸ್ಯ ಶ್ಯಾಮಲ ಕಾರ್ಯಕ್ರಮದ ಮಾಹಿತಿ ಎಂಟ್ರಿ ಮಾಡಲು photo upload ಮಾಡಬೇಕಾದ್ರೆ ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಒಂದನ್ನು ಓಪನ್ ಮಾಡಿಕೊಂಡು ಸರ್ಚ್ ಆರ್ ಟೈಪ್ URLನಲ್ಲಿ school education ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ schooleducation.karnataka.gov.in school education Karnataka ಸರ್ಕಾರ ಮೊದಲನೇ ಒಂದು ಹೈಪರ್ ವೆಬ್ಲಿಂಕ್ ಕ್ಲಿಕ್ ಮಾಡಬೇಕು. ನೋಡಿ, ಇದು ಸ್ಕೂಲ್ ಎಜುಕೇಷನ್ನ ವೆಬ್ಸೈಟ್ನ ಹೋಮ್ ಪೇಜ್ ಆಗಿದೆ. ಎಡಗಡೆ ನಾವು ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ಈ ಆಡಳಿತ ತಂತ್ರಾಂಶ ಎಂಜಿನಿಯರಿಂಗ್ ಸೇವೆಗಳು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಈ ಸಸ್ಯ ಶ್ಯಾಮಲ ಕಾರ್ಯಕ್ರಮದ ಒಂದು ಮಾಹಿತಿ ಎಂಟ್ರಿ ಮಾಡಲಿಕ್ಕೆ ನೇರವಾಗಿ ತಾವು ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಸಸ್ಯ ಶ್ಯಾಮಲದ ಲಾಗಿನ್ ಪೇಜ್ ಓಪನ್ ಆಗ್ತಕ್ಕಂಥ ಒಂದು ವೆಬ್ ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಾವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ ಸಸ್ಯ ಶ್ಯಾಮಲ ಈ ಒಂದು ಲಾಗಿನ್ಗೆ ತಮ್ಮನ್ನದು ಕರ್ಕೊಂಡೋಗುತ್ತೆ. ನೋಡಿ, ನಾವು ಸಮಗ್ರ ಶಿಕ್ಷಣದ ಈ ಒಂದು ಪುಟದಲ್ಲಿ ಎಡಗಡೆ ಮೊದಲನೇದಾಗಿ ಸಸ್ಯ ಶ್ಯಾಮಲ ಲಾಗಿನ್ ಅಂತ ಇದೆ. ನಾವು ಲಾಗಿನ್ ಬಟನ್ ಕ್ಲಿಕ್ ಮಾಡಬೇಕು. ಲಾಗಿನ್ ಆಗಬೇಕು. ಮೊದಲಿಗೆ ಪಕ್ಕದಲ್ಲಿರುವ ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ HM login, BO login, DDPI login, ACPI login, state login ಅಂತ ಬೇರೆ ಬೇರೆ ಲಾಗಿನ್ಗಳಿವೆ. ನಾವು HM login button click ಮಾಡಬೇಕು. ಲಾಗಿನ್ ಇಯರ್ ಅಂತ ಯೂಸರ್ ನೇಮ್ ಪಾಸ್ವರ್ಡ್ ಕೇಳ್ತದೆ. ಯೂಸರ್ ನಮ್ಮ ಶಾಲೆಯ UDISE ಸಂಖ್ಯೆ ಆಗಿರುತ್ತದೆ. ಸೊ ಯೂಸರ್ ನೇಮ್ ಆಗಿ ನಮ್ಮ UDISE ಸಂಖ್ಯೆಯನ್ನು ಫಿಲ್ ಮಾಡಬೇಕು. ಪಾಸ್ವರ್ಡ್ ನಮ್ಮ ಶಾಲೆಯ SDMC ಜಂಟಿ ಖಾತೆಯ SBI ಬ್ಯಾಂಕಿನ ಅಕೌಂಟ್ ನಂಬರ್ ಈ ಸಸ್ಯ ಶ್ಯಾಮಲ ಲಾಗಿನ್ನ ಪಾಸ್ವರ್ಡ್ ಆಗಿರ್ತದೆ. ಸೊ ನಾವಿಲ್ಲಿ ಪಾಸ್ವರ್ಡ್ ಆಗಿ ನಮ್ಮ ಶಾಲೆ SDMC ಜಂಟಿ ಖಾತೆಯ SBI bank ಅಕೌಂಟ್ನ ಒಂದು ಅಕೌಂಟ್ ನಂಬರನ್ನು ಈ ಪಾಸ್ವರ್ಡ್ ಸ್ಥಳದಲ್ಲಿ ಫಿಲ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಲಾಗಿನ್ ಆದ ನಂತರ ಮೇಲೆ ಟಾಪಲ್ಲಿ modules down arrow mark click ಮಾಡಿದಾಗ saplings ರಿಸೀವ್ಡ್ ಅಂದರೆ ನಾವು ಸಸಿಗಳನ್ನು ಸ್ವೀಕರಿಸಿದ ಬಗ್ಗೆ ಎಂಟ್ರಿ ಮಾಡಬೇಕು. ಮೊದಲಿಗೆ saplings ರಿಸೀವ್ಡ್ ಬಟನ್ ಕ್ಲಿಕ್ ಮಾಡಬೇಕು. ಇಲ್ಲಿ saplings received from forest department, ಅರಣ್ಯ ಇಲಾಖೆಯಿಂದ ಸ್ವೀಕರಿಸಿದ ಸಸಿಗಳ ಒಂದು ಮಾಹಿತಿ ನೋಟಿದೆ. ಅರಣ್ಯ ಇಲಾಖೆಯಿಂದ ಪಡೆದ ಸಸಿಗಳನ್ನು ದಿನಾಂಕವಾರು ನಮೂದಿಸುವುದು, ತಪ್ಪಾಗಿದ್ದಲ್ಲಿ ಡಿಲೀಟ್ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಎಂಬ ನೋಟಿದೆ. ಕೆಳಗಡೆ ಶಾಲಾ ಆವರಣದಲ್ಲಿ ಸಸಿ ನೆಡಲು ಸ್ಥಳ ಇದೆ ಅಂತ ಇದೆ, ಇಲ್ಲಿ ಎಸ್ ಕೊಡಬೇಕು. Next school code, school name automatic fetch ಆಗ್ತದೆ. ಕೆಳಗಡೆ ನೋಡಿ, number of saplings received from the forest department. ನಾವು ಅರಣ್ಯ ಇಲಾಖೆಯಿಂದ ಸ್ವೀಕರಿಸಿದ ಅಥವಾ ಪಡೆದಿರತಕ್ಕಂಥ ಸಸಿಗಳ ಸಂಖ್ಯೆಯನ್ನು ಈ ಒಂದು ಸ್ಥಳದಲ್ಲಿ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಸಸಿಗಳ ಸಂಖ್ಯೆ ಫಿಲ್ ಮಾಡಬೇಕು. ಮತ್ತು ರಿಸೀವ್ ಡೇಟ್ ಇದೆ. ಡೌನ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾಲೆಂಡರ್ ಓಪನ್ ಆಗ್ತದೆ. ಇದರಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಕೆಳಗಡೆ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಓಕೆ ಬಟನ್ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಟೋಟಲ್ saplings ರಿಸೀವ್ಡ್, ಪಡೆದಿರುವ ಒಟ್ಟು ಸಸಿಗಳ ಸಂಖ್ಯೆ. ನಂತರ ಇಲ್ಲಿ ಕೋಷ್ಟಕ ಇರ್ತದೆ, ಸೀರಿಯಲ್ ನಂಬರ್ ಇದೆ. ನಂಬರ್ ಆಫ್ saplings ರಿಸೀವ್ಡ್ನಲ್ಲಿ ನಾವು ಪಡೆದ ಸಸಿಗಳ ಸಂಖ್ಯೆ ನೋಡಬಹುದು. ರಿಸೀವ್ಡ್ ಡೇಟ್ ಕೂಡ ಇದೆ. ಎಂಟ್ರಿ ಮಾಡಿರ್ತಕ್ಕಂತಹ ವಿವರದಲ್ಲಿ ಮಿಸ್ಟೇಕ್ಸ್ ಇದ್ದರೆ ಆ್ಯಕ್ಷನ್ನಲ್ಲಿ ಡಿಲೀಟ್ ಇದೆ. ಡಿಲೀಟ್ ಬಟನ್ ಕ್ಲಿಕ್ ಮಾಡಿದಾಗ ನಾವು ಎಂಟ್ರಿ ಮಾಡಿದ ಮಾಹಿತಿ ಡಿಲೀಟ್ ಆಗ್ತದೆ. ಮತ್ತೆ ಸರಿಯಾದ ಮಾಹಿತಿಯನ್ನು ಎಂಟ್ರಿ ಮಾಡಲಿಕ್ಕೆ ಅವಕಾಶ ಕೂಡ ಇರ್ತದೆ. ಈಗ ಇಲ್ಲಿ ಎಕ್ಸಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಮಾಡ್ಯೂಲ್ಸ್ ಪಕ್ಕದಲ್ಲಿ ಡೌನ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಈಗ ಎರಡನೇ ಒಂದು ಸ್ಟೆಪ್ saplings ಪ್ಲಾಂಟೆಡ್, ಸಸಿಗಳನ್ನು ನೆಟ್ಟ ಬಗ್ಗೆ ಮಾಹಿತಿ ಇದೆ. ಇಲ್ಲಿಯೂ ಕೂಡ ಇನ್ಸ್ಟ್ರಕ್ಷನ್ಸ್ಗಳಿವೆ. ದಿನಾಂಕವಾರು ನೆಟ್ಟಿರುವ ಸಂಖ್ಯೆಗಳನ್ನು, ಸಸಿಗಳ ಸಂಖ್ಯೆಯನ್ನು ನಮೂದಿಸುವುದು, ತಪ್ಪಾಗಿದ್ದಲ್ಲಿ ಡಿಲೀಟ್ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಸಸಿ ನೆಟ್ಟಿರುವ ಫೋಟೋಗಳನ್ನು ನಿಗದಿತ ಫಾರ್ಮ್ಯಾಟ್ JPEGನಲ್ಲಿ ಅಪ್ಲೋಡ್ ಮಾಡಿ ಅಂತ ಇದೆ. ಅಂದರೆ ನಾವು ಸಸಿ ನೆಟ್ಟಿರೋ photo upload ಮಾಡಬೇಕಾಗ್ತದೆ. ಫೋಟೋ ಸೈಜ್ ಮ್ಯಾಕ್ಸಿಮಮ್ 500 KB ಒಳಗೆ ಇರಬೇಕು. ಸ್ಕೂಲ್ ಕೋಡ್ ಇದೆ, ಸ್ಕೂಲ್ ನೇಮ್ ಇದೆ, ಟೋಟಲ್ saplings ರಿಸೀವ್ಡ್ ಅಂತ ನಾವು ಪಡೆದಿರ್ತಕ್ಕಂಥ ಒಟ್ಟು ಸಸಿಗಳ ಸಂಖ್ಯೆ ನೋಡಬಹುದು. ನೆಕ್ಸ್ಟ್ ಇಲ್ಲಿ number of saplings planted in the school premises ಅಂದರೆ ಶಾಲಾವರಣದಲ್ಲಿ ನೆಟ್ಟಿರ್ತಕ್ಕಂತಹ ಸಸಿಗಳ ಸಂಖ್ಯೆಯನ್ನು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಾವು ಫಿಲ್ ಮಾಡಬೇಕು. ಪ್ಲ್ಯಾಂಟೆಡ್ ಡೇಟ್ ಇದೆ. ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಯಾಲೆಂಡರ್ ಓಪನ್ ಆಗ್ತದೆ. ನಾವು ಯಾವ ದಿವಸ ಈ ಒಂದು ಸಸಿಗಳನ್ನು ನೆಟ್ಟಿದ್ದೀವಿ, ಆ ಒಂದು ಡೇಟಾನ ಈ ಒಂದು ಕ್ಯಾಲೆಂಡರ್ನಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಂಡು ಸೆಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸೆಟ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಎರಡು ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗ್ತದೆ, ಫೋಟೋ 1, ಫೋಟೋ 2 ಅಂತ. photo upload ಮಾಡಬೇಕಾದ್ರೆ ನೋಡಿ, ಚೂಸ್ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿರ್ತಕ್ಕಂತಹ ಗ್ಯಾಲರಿ ಅಥವಾ ಈ ಒಂದು ಫೈಲ್ಗಳು ಓಪನ್ ಆಗ್ತದೆ. ಈ ಫೈಲ್ನಿಂದ ನಾವು ಸಸಿಗಳನ್ನು ನೆಡ್ತಿರ್ತಕ್ಕಂಥ ಫೋಟೋಗಳನ್ನು ಏನು ನಾವು ಫೋಟೋ ತೆಗೆದುಕೊಂಡಿಟ್ಟುಕೊಂಡಿರ್ತೀವೋ ಆ ಒಂದು ಫೋಟೋಗಳನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. photo upload ಮತ್ತು ಈ ಒಂದು ಶಾಲಾವರಣದಲ್ಲಿ ನೆಟ್ಟ ಸಸಿಗಳ ಸಂಖ್ಯೆ, ಪ್ಲಾಂಟೆಡ್ ಡೇಟ್ ಎಲ್ಲವನ್ನು ಭರ್ತಿ ಮಾಡಿದ ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸಬ್ಮಿಟೆಡ್ ಸಕ್ಸಸ್ಫುಲ್ಲಿ ಅಂತ ಬರ್ತದೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡಬಹುದು, ಟೋಟಲ್ saplings ಪ್ಲಾಂಟೆಡ್, ನೆಟ್ಟಿರುವ ಒಟ್ಟು ಸಸಿಗಳ ಸಂಖ್ಯೆ ತೋರಿಸ್ತದೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ. ನಂಬರ್ ಆಫ್ saplings ಪ್ಲಾಂಟೆಡ್, ನೆಟ್ಟಿರುವ ಒಟ್ಟು ಸಸಿಗಳ ಸಂಖ್ಯೆ ನೋಡಬಹುದು ಮತ್ತು ಪ್ಲಾಂಟ್ ಅಂದರೆ ಈ ಸಸಿಗಳನ್ನು ನೆಟ್ಟ ದಿನಾಂಕ ಕೂಡ ನೋಡ್ಬೋದು. ಇಲ್ಲಿ ವ್ಯೂ ಫೋಟೋಸ್ ಇದೆ. ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋಗಳನ್ನು ಕೂಡ ವೀಕ್ಷಿಸಬಹುದು. ನೆಕ್ಸ್ಟು ಡಿಲೀಟ್ ಕಾಲಮ್ ಇದೆ. ಆ್ಯಕ್ಷನಲ್ಲಿ ಡಿಲೀಟ್ ಅಂತ ಇದೆ. ತಪ್ಪಾಗಿ ನಾವು ಏನಾದರೂ ಎಂಟ್ರಿ ಮಾಡಿದರೆ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಎಂಟ್ರಿ ಮಾಹಿತಿ ಡಿಲೀಟ್ ಆಗ್ತದೆ. ಮತ್ತೆ ಹೊಸ ಡೇಟಾ ಮಾಹಿತಿ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಕೂಡ ಕಲ್ಪಿಸಲಾಗಿದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಸಸ್ಯ ಶ್ಯಾಮಲ ಕಾರ್ಯಕ್ರಮದ ಅಂಗವಾಗಿ ನಾವು ಅರಣ್ಯ ಇಲಾಖೆಯಿಂದ ಪಡೆದಿರತಕ್ಕಂತಹ ಸಸಿಗಳನ್ನು ಸ್ವೀಕರಿಸಿದ ಮಾಹಿತಿ ಮತ್ತು ಸಸಿಗಳನ್ನು ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಟ್ಟ ಮಾಹಿತಿ ಜೊತೆಗೆ ಈ ಒಂದು ಸಸಿ ನೆಟ್ಟ ಬಗ್ಗೆ photo upload ಮಾಡೋದು ಹೇಗೆ ಈ ಒಂದು ಸಸ್ಯ ಶ್ಯಾಮಲ Loginನಲ್ಲಿ school education ವೆಬ್ಸೈಟ್ನಲ್ಲಿ ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.